Raghupati Raghav Raja Ram, पतित पावन सीताराम।
ಬೆಂಗಳೂರಿನ ರಾಜಾಜಿನಗರ ಕ್ಷೇತ್ರದಿಂದ ಬಂದಿದ್ದೇವೆ. ಈ ಒಂದು ಮಹಾಧಿವೇಶನ ಏನು ಜೈ ಬಾಪು, ಜೈ ಗಾಂಧಿ, ಜೈ ಭೀಮ್ ಅನ್ನೋ ಉವಾಚ್ಯದಲ್ಲಿ ಅಡಿನಲ್ಲಿ ನಡೀತಾ ಇದೆ ಒಂದು ಅಧಿವೇಶನ. ಅದಕ್ಕೆ ನಾವೆಲ್ಲನೂ ಭಾಗಿಯಾಗಿದ್ದೀವಿ. ಮುಂದೂಡಲ್ಪಟ್ಟಿದ್ದಂಥ ಒಂದು ಈ ಮಹಾ ಅಧಿವೇಶನ ಒಂದು ಗಾಂಧಿಯವರ ಒಂದು ಸವಿ ನೆನಪಿಗೆ ಇವತ್ತು ಮತ್ತೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಅಧಿವೇಶನದಲ್ಲಿ ನಾವೆಲ್ಲ ಭಾಗವಹಿಸೋದೇ ನಮಗೊಂದು ಖುಷಿ, ಒಂದು ಸಂತೋಷ.
ಲಕ್ಷಾಂತರ ಕಾರ್ಯಕರ್ತರು ಭಾಗವಹಿಸಿದ್ದಾರೆ ಸರ್ ಇಲ್ಲಿ.
ಹೌದು, ನಾವು ರಾಜಾಜಿನಗರದಿಂದ ಸುಮಾರು 3 ಬಸ್ಸು, 4-5 ವೆಹಿಕಲ್ ಕೂಡ ಬಂದಿದ್ದೀವಿ. ಎಲ್ಲ ಇಡೀ ಕರ್ನಾಟಕದಿಂದ ಏನು ಇಡೀ ದೇಶದಿಂದ ಜನ ಇವತ್ತು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ಅಪೂರ್ವವಾದಂಥ ಇದು ಒಂದು ವಿಶಿಷ್ಟವಾದಂತಹ ಒಂದು ಈ ಅಧಿವೇಶನ. ಈ ಅಧಿವೇಶನದ ಎಲ್ಲರೂ ಭಾಗವಹಿಸ್ಬೇಕು ಅನ್ನೋದೇ ಎಲ್ಲರ ಒಂದು ಉದ್ದೇಶ. ಹಾಗಾಗಿ ನಾವೆಲ್ಲ ಭಾಗವಹಿಸಿದ್ದೀವಿ.
ಗಾಂಧೀಜಿಯವರು ಇದೇ ಭಾಗದಲ್ಲಿ ಒಂದು ಐತಿಹಾಸಿಕದಂತ.
ಹೌದು, ಬೆಳಗಾವಿಯಲ್ಲಿ ಅವರು ಪ್ರಪ್ರಥಮ ಒಂದು ಅಧಿವೇಶನದ ಅಧ್ಯಕ್ಷತೆ ವಹಿಸಿದಂಥ ಒಂದು ಸವಿ ನೆನಪಿಗೆ ಸುಮಾರು 100 ವರ್ಷಗಳ ಹಿಂದೆ ಆ ಒಂದು 100 ವರ್ಷಗಳ ಒಂದು ನೆನಪಿಗೋಸ್ಕರ ಈ ಒಂದು ಮಹಾಧಿವೇಶನ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದೆ. ನಾವೆಲ್ಲರೂ ಭಾಳ ಖುಷಿ ಖುಷಿಯಿಂದ ಭಾಗವಹಿಸ್ತಾ ಇದ್ದೀವಿ.
ಗಾಂಧೀಜಿಯವರು ಗಾಂಧಿ ಅಹಿಂಸೆ ವಿರುದ್ಧ ಹೋಗ್ತಾ ಇರಲಿಲ್ಲ. ಅಂಥವ್ರಿಗೆ ಕಾಂಗ್ರೆಸ್ನವರು ಈ ತರ
ಗಾಂಧಿ ಭಾರತ ಅನ್ನೋ ಒಂದು ಹೆಸರಿನ ಅಡಿನಲ್ಲೇ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೀವಿ. ನಮ್ಮ ಉದ್ದೇಶ, ಮೂಲ ಉದ್ದೇಶನೇ ಗಾಂಧಿ ತತ್ವ ಪಾಲಿಸೋದು. ನಾವೆಲ್ಲರೂ ಗಾಂಧಿ ಹಾಕಿದ ಒಂದು ಹಾದಿಯಲ್ಲಿ ನಡಿಬೇಕು.